ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ಇವಾಗ ನಮ್ಮದು ಒಂದು ದಿನದ ಟ್ರಿಪ್ಪು ಮುಗಿತಾ ಬಂದೈತೆ ಸ್ನೇಹಿತರೆ. ಇದು ಕೊನೆ ವಿಡಿಯೋ ಆಗಿರ್ತೈತೆ. ನಾವು ಈಗ ಮಂಡ್ಯದಿಂದ ಸಾಯಿಬಾಬಾ ದೇವಸ್ಥಾನ ದರ್ಶನ ಮಾಡಿಕೊಂಡು ಟ್ರೈನಲ್ಲಿ ಮೆಜೆಸ್ಟಿಕ್ ಬಂದು ಟ್ರೈನಲ್ಲಿ ಬಂದು ಇಳ್ದಿದ್ದೀವಿ. ಎಲ್ಲ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು ಸ್ನೇಹಿತರೆ. ಇನ್ನೂ ಟೈಮ್ ಇತ್ತು. ನಾವು ಮೆಜೆಸ್ಟಿಕ್ ಬಂದಾಗ ನಮಗೆ ಸುಮಾರು ಒಂದು 5 ಗಂಟೆ ಆಗಿತ್ತು, 5, 5:30 ಆಗಿತ್ತು. ಮತ್ತು ನಮ್ಮ ಫ್ರೆಂಡು, ಅಕ್ಕ ಹೆಂಗಿದ್ರು ಇಲ್ಲೇ ಬಂದಿದ್ದೀವಲ್ಲ, ಅಣ್ಣಮ್ಮ ದೇವಸ್ಥಾನ ನೋಡ್ಕೊಂಡು ಹೋಗೋಣ ನಡಿಯಕ್ಕ ಅಂತ ಹೇಳಿದ್ರು. ಸರಿ ಆಯಿತು ನಡಿ ಅಂತ ಹೇಳ್ಬಿಟ್ಟು ಅಣ್ಣಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಯ್ತಾವಳೆ ಸ್ನೇಹಿತರೆ. ನಾವು ಸುಮಾರು ದಿನಗಳೇ ಆಗ್ಬಿಟ್ಟಿತ್ತು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿ. ನಮ್ಮ ಮಕ್ಕಳೆಲ್ಲ ಅವಾಗೆಲ್ಲ ಸ್ವಲ್ಪ ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಹೋಯ್ತಾ ಇದ್ದದ್ದು. ಈ ನಡುವೆ ಹೋಗೇ ಇರಲಿಲ್ಲ. ಅಂದರೆ ಹತ್ರನೇ ಐತೆ ನಮಗೆ, ಆದರೂ ಹೋಗೋಕೆ ಆಯ್ತಾ ಇರಲಿಲ್ಲ. ಸರಿ, ಎಷ್ಟೋ ಸರಿ ಅಂದ್ಕೊಂಡಿದ್ದೀವಿ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಹೋಗೋಕೆ ಆಯ್ತಾನೇ ಇರಲಿಲ್ಲ. ಇದ್ರ ಮುಖಾಂತರನಾದರೂ ನಾವು ಇವತ್ತು ಅಣ್ಣಮ್ಮನ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ ಸ್ನೇಹಿತರೆ. ನೋಡಿ, ಈ ಥರ ಐತೆ ಅಣ್ಣಮ್ಮನ ದೇವಸ್ಥಾನ, ಮೆಜೆಸ್ಟಿಕಲ್ಲಿರೋದು. ನಾಡ ದೇವತೆ ಇವಳು. ನಮ್ಮ ಬೆಂಗಳೂರಿಗೇನೇ ಪ್ರಸಿದ್ಧವಾದ ಅಣ್ಣಮ್ಮ ತಾಯಿ. ತುಂಬ ಈ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ತುಂಬ ರಶ್ ಇರುತ್ತೆ ಈ ದೇವಸ್ಥಾನ ಸ್ನೇಹಿತರೆ. ಇವಾಗಂತೂ ತುಂಬ ಚೆನ್ನಾಗಾಗೈತೆ ಅಣ್ಣಮ್ಮನ ದೇವಸ್ಥಾನ. ನಾವು ಹೋದಾಗ ಸಾಯಂಕಾಲ ಆಗಿತ್ತು ಸ್ನೇಹಿತರೆ. ನಾವು ಅಲ್ಲಿ ಮೆಜೆಸ್ಟಿಕಲ್ಲಿ ಟ್ರೈನ್ ಇಳಿದಾಗ 5:30. ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ನಾವು ಮಾತಾಡಿಕೊಂಡು ಆ ದೇವಸ್ಥಾನ ಒಳಗಡೆ ಬರೋ ಅಷ್ಟರಲ್ಲಿ ಸುಮಾರು ಕತ್ತಲಾಗ್ಬಿಟ್ಟಿತ್ತು. ಅಷ್ಟು ರಶ್ ಏನೂ ಇರಲಿಲ್ಲ. ಬೆಳಗ್ಗೆ ಎಲ್ಲ ಫುಲ್ಲು ರಶ್ ಇರುತ್ತೆ. ನಾವು ಹೋಗೋ ಅಷ್ಟರಲ್ಲಿ ಜನಗಳು ಖಾಲಿ ಆಗಿದ್ದರು. ಸ್ವಲ್ಪ ಪರವಾಗಿಲ್ಲ, ದರ್ಶನ ಏನೋ ನಮಗೆಲ್ಲ ಚೆನ್ನಾಗಾಗಿತ್ತು. ಮಕ್ಕಳಂತೂ ಎಲ್ಲ ಪಾಪ ಪೂರ್ತಿ ಸುಸ್ತಾಗ್ಬಿಟ್ಟಿದ್ರು ಸ್ನೇಹಿತರೆ. ನೋಡಿ, ದರ್ಶನ ಎಲ್ಲ ಮಾಡಿಕೊಂಡು ನೋಡಿ, ಇವಾಗ ಇಲ್ಲಿ ಇರೋ ಮೂರ್ತಿಗಳೆಲ್ಲ ಉತ್ಸವ ಮೂರ್ತಿಗಳು. ಇವಾಗ ತುಂಬ ಉತ್ಸವ ಮೂರ್ತಿಗಳನ್ನು ಇಟ್ಟವ್ರೆ. ಫಸ್ಟು ಇಲ್ಲಿ ಅಷ್ಟೊಂದು ಇರಲಿಲ್ಲ. ಇವಾಗ ಊರುಗಳಿಗೆಲ್ಲ ಹರಕೆ ಮಾಡ್ಕೊಂಡಿರೋರೆಲ್ಲ ತೊಗೊಂಡೋಯ್ತಾರಲ್ಲ. ಮೊದಲೆಲ್ಲ ನಾವು ಹೋಗ್ಬೇಕಂದ್ರೆ ನೋಡ್ರಿ, ಈ ಜಾಗದಲ್ಲೇ ನಾವು ಕೂತ್ಕೋತಾ ಇದ್ದಿದ್ದು. ಇವಾಗ ಅಲ್ಲಿ ಜಾಗನೇ ಇಲ್ಲ, ಎಲ್ಲ ದೇವಿಗಳ ಉತ್ಸವ ಮೂರ್ತಿಗಳನ್ನೇ ಇಟ್ಬಿಟ್ಟವ್ರೆ ಸ್ನೇಹಿತರೆ. ನೋಡಿ, ಎಲ್ಲ ಉತ್ಸವ ಮೂರ್ತಿಗಳೇ ಐತೆ. ಬೆಂಗಳೂರಿಗೇ ಈ ದೇವಸ್ಥಾನ ಫೇಮಸ್ಸು. ತುಂಬ ಚೆನ್ನಾಗೈತೆ ಅಣ್ಣಮ್ಮ ದೇವಸ್ಥಾನ. ನೋಡಿ, ಉತ್ಸವ ಮೂರ್ತಿಗಳು ಎಲ್ಲ ಅಲಂಕಾರ ಮಾಡಿ ಎಲ್ಲ ಇದು ಮಾಡಿ ಇಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು ಅಲಂಕಾರ ಮಾಡೋಕ್ಕೆ ಸ್ನೇಹಿತರೆ.
ನೋಡಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಮ್ಮದು ಒಂದು ದಿನದ ಟ್ರಿಪ್ಪು ಈ ದೇವಸ್ಥಾನಕ್ಕೆ ಎಂಡಾಯಿತು ಸ್ನೇಹಿತರೆ. ಹೆಂಗೋ ಹಂಗೋ ಬೆಳಗ್ಗೆ ಹೋಗಿ ಸಾಯಂಕಾಲ ಗಂಟ 3 ದೇವಸ್ಥಾನಗಳ ದರ್ಶನ ಮಾಡ್ಕೊಂಡು ಬಂದು ಕೂತ್ಕೊಂಡು ಎಲ್ಲರೂ ಸುಸ್ತಾಗಿದ್ವಿ. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತೇಳಿ ದೇವಸ್ಥಾನದಲ್ಲೇ ಕೂತ್ಕೊಂಡಿದ್ದೀವಿ. ಇಲ್ಲಿ ಏನಂತಂತಂದರೆ ಈ ಅಮ್ಮಗಳಾಗಿರುತ್ತಲ್ಲ ಮಕ್ಳುಗಳಿಗೆ ಮತ್ತು ಯಾರಿಗೇ ಆದ್ರೂನು ಇಲ್ಲಿ ಬಂದು ಮೊಸರು ಅನ್ನ ಮಾಡ್ಕೊಂಡು ಬರ್ತಾರೆ. ಮೊಸರು ಅನ್ನ, ಪಾನಕ ಎಲ್ಲ ಮಾಡ್ಕೊಂಡು ಬಂದು ಈ ದೇವಸ್ಥಾನದಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದು ಅಮ್ಮ ಎಲ್ಲ ಇಳ್ದು ಪೂರ್ತಿ ಸ್ವಲ್ಪ ಕಮ್ಮಿ ಆಗುತ್ತಲ್ವ, ಆವಾಗ ಕರ್ಕೊಂಡು ಬರ್ತಾರೆ ಸ್ನೇಹಿತರೆ. ಇಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಬಂದು ಪೂಜೆ ಮಾಡಿಸ್ಕೊಂಡು ಕರ್ಕೊಂಡೊಯ್ತಾರೆ. ಅದು ತಂಪು ಮಾಡೋದು ಅಂತ ಹೇಳ್ತಾರೆ ನಮ್ಮ ಕಡೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಈ ಕೆತ್ತನೆಗಳನ್ನು ನೋಡಿ ಎಷ್ಟು ಚೆನ್ನಾಗೈತೆ ಅಂತಂದರೆ ಅಷ್ಟು ಚೆನ್ನಾಗೈತೆ ಸ್ನೇಹಿತರೆ. ಯಾವಾಗ ದೇವರು ನಮ್ಮನ್ನು ಕರೆಸ್ಕೋಬೇಕು ಅಮ್ಮ ಅವತ್ತೇ ಕರೆಸ್ಕೊಂಡವಳೆ. ಎಷ್ಟು ಸರಿ ಅಂದ್ಕೊಂಡ್ರು ನಾವು ಈ ದೇವಸ್ಥಾನಕ್ಕೆ ಬರೋಕ್ಕೆ ಆಯ್ತಾ ಇರಲಿಲ್ಲ. ಏನೋ ಒಂದು ಇದರಿಂದ ಒಂದು ದಿನ ರಜಾ ಇರೋದಕ್ಕೆ ಈ ಅಮ್ಮನ ದೇವಸ್ಥಾನ ದರ್ಶನನೂ ನಾವು ಮಾಡಿಕೊಂಡ್ವಿ. ನೋಡಿ ಸ್ನೇಹಿತರೆ, ಇಲ್ಲೇ ನೆನ್ನೆ ಮಕ್ಳಿಗೆ ಏನಾದರೂ ಅಮ್ಮ ಆದರೆ ಇದಕ್ಕೆ ಅಮ್ಮ ಅಂತ ತಾಯಿ ಇದ್ರಲ್ಲೇ ತಾಯಿ ಇರೋದು. ಇದ್ರ ಮೇಲೆ ಮೊಸರು ಎಲ್ಲ ಹಾಕಿ ಬೇವಿನ ಸೊಪ್ಪು ಎಲ್ಲ ತಗೊಂಡು ಬಂದು ಮಕ್ಕಳನ್ನ ಕರ್ಕೊಂಡು ಬಂದು ಅಮ್ಮ ಕಮ್ಮಿ ಆದಮೇಲೆ ತಂಪು ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಮಕ್ಕಳನ್ನ ಇಲ್ಲಿಂದ ಕರ್ಕೊಂಡೊಯ್ತಾರೆ ಸ್ನೇಹಿತರೆ. ಆ ತಾಯಿ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಯಾರಿಗಂತೂ ಕಷ್ಟ ಕೊಡೋದು ಬೇಡ, ಎಲ್ಲರನ್ನೂ ಚೆನ್ನಾಗಿ ಮಡಗಲಿ, ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲ ನಗ್ತಾ ನಗ್ತಾ ಎಲ್ಲರೂ ಸುಖವಾಗಿ ಏನೂ ತೊಂದರೆ ಆಗದೆ ಇರೋ ಥರ ಆ ತಾಯಿ ಎಲ್ಲರನ್ನೂ ಕಾಪಾಡಲಿ. ಈ ದಿನದೇ ಕೊನೆ ವಿಡಿಯೋ ಆಗಿರ್ತದೆ ಸ್ನೇಹಿತರೆ ಇದು. ಯಾರಿಗೂ ಏನು ಕಷ್ಟ ಬರದೇ ಇದ್ದಂಗೆ ನೋಡ್ಕೊಳ್ಳಿ ಅಣ್ಣಮ್ಮ ತಾಯಿ. Thank you for watching ಸ್ನೇಹಿತರೆ.